ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಒಂಚೂರು ಕೆಲಸ ಎಲ್ಲ ಬೇಗ ಮುಗ್ದಿರೋದ್ರಿಂದ ಆಚೆ ಲಂಚ್ ಹೋಗೋಣ ಅಂತ ಹೋಗ್ತಾಯಿದ್ದೀರಿ. ಸೊ ವಿಕಾಸ್ ಎಲ್ಲಂಗೋನ್ ಈಗ ಬಂದಿದ್ದಾರೆ ಮನೆ ಹತ್ರ. ಸೊ ಈಗ ಬಿಡಬೇಕು. ಮತ್ತು ಇನ್ನೊಂದೇನು ಅಂತಂದರೆ ಡಿ ಬಿ ಕಿಲ್ಲರ್ ಸೌಂಡ್ ಹೆಂಗೆ ಬರುತ್ತೆ ಅಂತ ತೋರಿಸಿಲ್ಲ. ಸೊ ಈ ವಿಡಿಯೋಲಿ ಅದನ್ನು ತೋರಿಸ್ತೀನಿ. ಮನೆಯಿಂದ ರೆಸ್ಟೋರೆಂಟ್ ತನಕ ಡಿ ಬಿ ಕಿಲ್ಲರೇ ಹಾಕ್ಕೊಂಡು ಹೋಗ್ತೀನಿ. ಅಲ್ಲಿಂದ ಬರೋವಾಗ ಮತ್ತೆ ಡಿ ಬಿ ಕಿಲ್ಲರ್ ತೆಗ್ದು ಸೌಂಡ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಸೊ ಗಾಡಿ ಎಲ್ಲ ವಾರ್ಮಪ್ ಆದಮೇಲೆ ಸಿಗೋಣ. ಇರಾಮ್
ಡೈ ಓಪನ್ ಪண்றா ಇವ್ ನೋಡ್ ಓಪನ್ ಮಾಡಿರೋದ್ ತೆಗಿ.
ಇನ್ನೇನು ಮನೆ ಬಿಡೋವಾಗ ಗಾಡಿ ಸ್ಟಾರ್ಟ್ ಮಾಡೋಣ ಅಂತ ಹೋದಾಗ ಶೆಲ್ಫ್ ಆಗ್ತಿರಲಿಲ್ಲ. ಸೊ ನಾಲ್ಕು ವರ್ಷ ಆಗಿರೋದ್ರಿಂದ battery ತುಂಬ ವೀಕ್ ಆಗಿತ್ತು. ಸೊ ನೀವೇ ನೋಡ್ತಾ ಇರ್ಬೋದು, battery ಎಲ್ಲ ತೆಗಿತಾ ಇದ್ದೀರಿ. ರೀಚಾರ್ಜ್ ಏನಾದರೂ ಮಾಡೋದಕ್ಕಾದರೆ ರೀಚಾರ್ಜ್ ಮಾಡೋದು, ಇಲ್ಲಾಂದರೆ ಹೊಸ battery ಹಾಕಬೇಕು ಅಂತ. ನಾವೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ ಅಂದರೆ ಲಂಚ್ ಮಾಡೋದಕ್ಕೆಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ರಿ. ಮಳೆ ಬೀಳೋಷ್ಟರಲ್ಲಿ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗೋಗಿದೆ. ಸೊ ಮಳೆ ಬರೋದಕ್ಕಿಂತ ಮುಂಚೆ ಬೇಗ ಬಿಟ್ಟು ಲಂಚ್ ಮಾಡ್ಕೊಂಡು ಅದು ಒಂದು ವೀಡಿಯೋ ಮಾಡಿ ಡಿ ಪಿ ಕಿಲ್ಲರ್ ಸೌಂಡು ಮತ್ತು ವಿತೌಟ್ ಡಿ ಪಿ ಕಿಲ್ಲರ್ ಹೆಂಗೆ ಬರುತ್ತೆ ಅಂತ ತೋರಿಸೋಣ ಅಂದ್ಕೊಂಡಿದ್ದೆ. ಸೊ ಬೇರೆ ಪ್ಲ್ಯಾನ್ಸ್ ಇತ್ತೆ ನಾನು ನಮ್ಮ ಗಾಡಿದು. ಇವತ್ತು ಗಾಡಿಗೆ ಹೋಗೋಕೆ ಇಷ್ಟ ಇರಲಿಲ್ಲ ನಾವು. battery ಅಂತೂ ಫುಲ್ ವೀಕ್ ಆಗೋಗಿದೆ. battery ವೀಕ್ ಆಗಿರೋದ್ರಿಂದ ರೈಡ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಅದೇ ಈಗ ತೆಗಿತಾ ಇದ್ದೀರಿ. ಸೊ battery ತೆಗಿಯೋದಕ್ಕೆ ಆಲ್ರೆಡಿ ಈ ಕಡೆ ಪ್ಯಾನಲ್ಲು ತೆಗ್ದಿದ್ದೀರಿ, ಮತ್ತು ಈ ಸೈಡ್ ಏರ್ ಫಿಲ್ಟರ್ದು ಏನು ಪ್ಯಾನಲ್ ಇದೆಯಲ್ಲ ಎರಡೂ ತೆಗ್ದಿದ್ದೀರಿ. ಸೊ ಈ battery ನೋಡಬೇಕು. ನನ್ನ ಪ್ರಕಾರ ರೀಚಾರ್ಜ್ ಆಗೋದಿಲ್ಲ ಅಂತ ಹೇಳಿದ್ರು ಮೆಕ್ಯಾನಿಕ್ ನಮ್ಮ ಮನೆ ಹತ್ರ ಇದ್ದವರು. ಸೊ ಮೋಸ್ಟ್ ಪ್ರಾಬಬ್ಲಿ ಹೊಸ battery ಹಾಕಬೇಕು, ಇಲ್ಲ ಅಂದರೆ ಒಂದ್ಸಲಿ ರೀಚಾರ್ಜ್ ಮಾಡಿ ನೋಡ್ತೀರಿ. ಅದೇನಾದರೂ battery ಚಾರ್ಜ್ ಆಯಿತು ಅಂತಂದರೆ ಇದೇ battery ಹಾಕ್ತೀರಿ.
ರೀಟೆಕ್.
ಸೊ ಇದೇ battery ನಮ್ಗೆ ಇವತ್ತು ಕೆಲಸ ಕೊಟ್ಟಿದ್ದು. ರೈಡ್ನ ಎಂಜಾಯ್ ಮಾಡ್ಕೊಂಡು ಲಂಚ್ ಮಾಡ್ಕೊಂಡು ಬರೋಣ ಅಂತಂದರೆ ಈ battery ತುಂಬ ಹಿಂಸೆ ಕೊಡುತ್ತೆ. ನೀವೇ ನೋಡ್ಬೋದು, ಆಮ್ರಾನ್ battery ಇದ್ರಲ್ಲಿ ಬರೋದು. ಆಮ್ರಾನ್ ಫೋರ್ ಇಯರ್ಸ್ ಬಂದಿದೆ ಮತ್ತು ರಾಯಲ್ ಎನ್ಫೀಲ್ಡ್ ಅವರು ಇದೇ ಕೊಟ್ಟಿರೋದು ಗಾಡಿಗೆ. ಇನ್ನೊಂದ್ಸಲಿ ರೀಚಾರ್ಜ್ ಮಾಡಿ ನೋಡ್ತೀರಾ, ಇಲ್ಲ ಅಂತಂದರೆ ಆಮ್ರಾನೇ ಹೊಸ battery ಹಾಕಿಸ್ತೀರಿ.
ಚಾರ್ಜ್ ಫುಲ್ ಇದೆ. ಇದ್ರದ್ದು ಹೆಲ್ತ್ ತೆಗಿತೀನಿ ನಾನು.
ಹಾಂ,
ನೋಡಿ, ಚಾರ್ಜ್ ಫುಲ್ ಇದೆ, ಟ್ವೆಲ್ ಪಾಯಿಂಟ್ ಸೆವೆನ್ ವೋಲ್ಟೇಜ್ ಇದೆ.
ಇಲ್ಲ, ಫೋರ್ಟೀನ್ ಇರಬೇಕು ಇದು.
ಇದಕ್ಕ ಗಾಡಿಯಲ್ಲಿ ಹಾಕಿ ಸ್ಟಾರ್ಟ್ ಮಾಡಿದ್ರೆ ಫೋರ್ಟೀನ್ ಹೋಗೋದು.
ಅದೇ ಅದೇ
ಬರ್ತಾ ಇಲ್ಲ, ತರ್ಟೀನ್ ಮ್ಯಾಕ್ಸ್ ಆಗ್ತಿದೆ.
ಹಾ ಹಾ ಮ್ಯಾಕ್ಸ್ ಹನ್ನೆರಡು ವೋಲ್ಟೇಜ್ ತಾನೇ ಸರ್ battery ಇದು?
ತರ್ಟೀನ್ ಪಾಯಿಂಟ್ ನೈನ್ ಹಂಗೆ ಹೋಗ್ತಿದೆ.
ಟ್ವೆಲ್ ವೋಲ್ಟೇಜ್ ಇಲ್ಲಿ ನೋಡಿ, ಟ್ವೆಲ್ ವೋಲ್ಟೇಜ್ battery ಇದು.
ಹಾಂ,
ಗಾಡಿ ಸ್ಟಾರ್ಟ್ ಮಾಡಿದ್ಮೇಲೆ ಚಾರ್ಜಿಂಗ್ ಆಡ್ ಆಗುತ್ತಲ್ಲ, ಅವಾಗ ನಿಮ್ಗೆ ಫೋರ್ಟೀನ್ ಬರೋದು.
ಓಕೆ.
ಸೊ battery ಅಂಗಡಿಗೆ ಹೋಗ್ಬಿಟ್ಟು ಬಂದಿದ್ದಾಯಿತು. ರೀಚಾರ್ಜ್ ಆಗ್ತಿತ್ತು, ಆದರೆ ಎಲ್ತಿರಲಿಲ್ಲ. Exide ಅನ್ನೋ ಒಂದು battery ಇತ್ತು. ಸೊ ಹಳೆ battery ಬಂದು ಟ್ವೆಲ್ ವೋಲ್ಟ್ಸ್ ಇತ್ತು. ಸೊ ಇದು ಬಂದು ತರ್ಟೀನ್ ಇದೆ.
ಒಳ್ಳೆ
கொஞ்சம் லிஃப்ட்
ಇಲ್ಲ,
ரீடைன் கை
ಪರವಾಗಿಲ್ಲ.
அப்பா ஸ்லிப் ஆயிடுச்சுல்ல.
ಇದೇ battery, Exide battery.
Price
M R P ಬಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ. ಸೊ ಹಳೆ battery ಎಷ್ಟಿತ್ತು ಅಂತ ಗೊತ್ತಿಲ್ಲ ಪ್ರೈಸು. ಸೊ battery ತೆಗಿಯೋ ಪ್ರೋಸೆಸ್ ಅಂತೂ ತೋರ್ಸೋಕ್ಕಾಗಿಲ್ಲ. ಸೊ battery ಹೆಂಗೆ ಹಾಕೋದು ಅಂತ ಒಂದ್ಸಲಿ ನೋಡ್ಕೊಂಬರೋಣ ಬನ್ನಿ.
ಉಲ್ಟಾ ಉಲ್ಟಾ
ಜಾಸ್ತಿ ಖರ್ಚು ಬರುತ್ತೆ ಒಂದು.
ಇಲ್ಲ, ಒಂದೇ ಟೇಕಲ್ಲಿ ಮಾಡಿಬಿಟ್ಟು ಸಾಕೋದು.
ம் ஓகேவா?
ಫುಲ್ எடுத்துரு, ரிவர்ஸ் வரணும்.
ஏன் ஏன் அப்படியே வந்துச்சு அந்த பக்கம்.
ஆமாம், அப்படி இல்லை.
எனக்கு அந்த பக்கம் தூக்கி தரணும் நீ.
ಇರು
இது உன் அக்கடை எடுத்து கொடுத்தா மஞ்சா
ம் வந்துச்சு
ಇರು ಇರು.
ஆமாம்,
பெல்ட்.
இப்படி வரணுமா?
ಸೊ ಬ್ಯಾಟ್ರಿನ ಉಲ್ಟಾ ಹಾಕ್ಬಿಟ್ಟಿದ್ರಿ, ಇವಾಗ ನೀಟಾಗಿ ಹಾಕ್ತಾ ಇದ್ದೀರಿ.
ஆ அப்பதான்
ಮಾತಾಡ್ಕೊಂಡು ಮಾತಾಡ್ಕೊಂಡು ಹೆಂಗೆ ಹೆಂಗೋ ಹಾಕ್ಬಿಟ್ಟಿದ್ದೀರಿ.
பெல்ட் வருதா? அதற்கோ
இது என்னடா இது பைப்பு?
பெல்ட் வருதா?
இது இங்கே
ಬೆಲ್ಟು ಅದನ್ನು ಇನ್ಸರ್ಟ್ ಮಾಡಬೇಕು, ಅದು ಟೈಟಾಗಿ ಕುಂತ್ಕೊಂಡ್ಲಿ ಅಂತ.
புஷ் பண்ணுறா, బయట புஷ் பண்ணு.
ಬ್ಯಾಟ್ರಿನ ಫುಲ್ ಪುಷ್ ಮಾಡು.
ம்
ಸೊ ಇದೊಂದು ಬೆಲ್ಟ್ ಬರುತ್ತೆ, ಈ ಬೆಲ್ಟ್ನ ಹಾಕೋದ್ರಿಂದ
என்ன
ಇದೇ ಬೆಲ್ಟ್ ಬರಮಾಟது.
அவ்வளோ தாண்டா பெல்ட்டு, அவ்வளோ தாண்டா.
ಅಷ್ಟೇ ಅಷ್ಟೇ
ಇಲ್ಲಿ ಬರ್ಬೇಕಲ್ಲ ಅಲ್ಲಿ ಕೆಳಗಡೆ.
அது அதே இங்க
ಅದು.
ಓ இருக்கா?
பாரு, இது போட்டு போடணும்டா. ஏன்டா
ಸೊ ಈ ಬೆಲ್ಟ್ ಏನಕ್ಕೆ ಬರುತ್ತೆ ಅಂತಂದರೆ ಬ್ಯಾಟ್ರಿನ ಒಂದು ಸ್ಪಾಟಲ್ಲಿ ಇಟ್ಕೊಂಡ್ಲಿ ಅಂತ. ಸೊ ಲೂಸ್ ಇದ್ದಷ್ಟು ಲೂಸ್ ಕನೆಕ್ಷನ್ಸ್ ಅದು ಇದು ಬರ್ತಾ ಇರುತ್ತೆ. ಸೊ ಇದಕ್ಕೋಸ್ಕರ ಈ ಬೆಲ್ಟ್ ಕೊಟ್ಟಿದ್ದಾರೆ. ಸೊ ಮೈನಸ್ನ ಈಗ ಟೈಟ್ ಮಾಡ್ತಾ ಇದ್ದೀರಿ. ಸೊ ಇಲ್ಲಿ ಬೆಲ್ಟದು ನಾವು ಸಾಕೆಟ್ ಹಾಕಿದಾದ್ಮೇಲೆ ಆ ಬೆಲ್ಟ್ನ ಜೋರಾಗಿ ಎಳೆದು ಇದಕ್ಕೆ ಅಟ್ಯಾಚ್ ಮಾಡಬೇಕು. ಸೊ ನೆಕ್ಸ್ಟ್ ಏರ್ ಫಿಲ್ಟರ್ದು ಏನಿದೆಯಲ್ಲ ಪ್ಯಾನಲ್ಲು, ಸೊ ಇಲ್ಲಿ ಬರುತ್ತೆ. ಸೊ ಇಲ್ಲಿ ಬಂದಮೇಲೆ ಇಲ್ಲೊಂದು ಸ್ಕ್ರೂ ಕಾಣಿಸ್ತಿದೆಯಲ್ಲ, ಇಲ್ಲಿ ಸ್ಕ್ರೂ ಅಲ್ಲು. ಸೊ ಇಲ್ಲಿ ಇದನ್ನು ಹಾಕಿದ್ರೆ ಈ ಕ್ಲ್ಯಾಂಪ್ ಇಲ್ಲಿಗೆ ಟೈಟ್ ಆಗುತ್ತೆ. ಸೊ ಬ್ಯಾಟ್ರಿನೆಲ್ಲ ಒಂದು ಪ್ಲೇಸಿಗೆ ಇಟ್ಟಿದ್ದಾಯಿತು. ಪ್ಯಾನಲ್ಸ್ ಎಲ್ಲ ಹಾಕೋದಕ್ಕಿಂತ ಮುಂಚೆ ಒಂದ್ಸಲಿ ಸ್ಟಾರ್ಟಪ್ ಮಾಡೋಣ ಅಂತ ಮಾಡ್ತಾ ಇದ್ದೀರಿ. ಸೊ ಹೊಸ battery ಹಾಕಿದಾದ್ಮೇಲೆ ಗಾಡಿ ಸ್ಟಾರ್ಟ್ ಆಯಿತು. ಸೊ ಮಿಕ್ಕಿದ ಪ್ಯಾನಲ್ಸ್ ಎಲ್ಲ ಹೆಂಗೆ ಹಾಕೋದಂತ ತೋರಿಸ್ತೀನಿ ಬನ್ನಿ. ಸೊ ಈ ಕ್ಲ್ಯಾಂಪ್ ಏನಿದೆಯಲ್ಲ ಇದ್ರೊಳಗಡೆ ಫಸ್ಟು ಇದ್ರೊಳಗಡೆ ಹೋಗ್ಬೇಕು. ಅದಾದ್ಮೇಲೆ ಈ ಸ್ಕ್ರೂ ರಿಬಿಟ್ ಏನಿದೆಯಲ್ಲ ಇದ್ರೊಳಗಡೆ ಹೋದ್ಮೇಲೆ ಇದು ಕುಂತ್ಕೊಳತ್ತೆ. ಸೊ ಅದಾದಮೇಲೆ ನಾವು ಸ್ಕ್ರೂ ಹಾಕ್ಬೇಕಾರದು. ಸೊ ಇದನ್ನು ಫಸ್ಟ್ ಈ ಪ್ಯಾನಲ್ನ ಹಿಂಗೆ ಒಳಗಡೆ ನುಗ್ಗಿ ಆ ರಿಬಿಟ್ ಏನಿದೆಯಲ್ಲ ಅದು ಲಾಕ್ ಹಾಕಬೇಕು. ಅದಾದಮೇಲೆ ನಮಗಿಲ್ಲಿ ಸ್ಕ್ರೂ ಹಾಕೋದಕ್ಕೆ ಆ ಪ್ಯಾನಲ್ಲೂ ಬರುತ್ತೆ. ಸೊ ಅದು ಹಾಕಿದ್ರೆ ಈ ಪ್ಯಾನಲ್ ಕ್ಲೋಸ್ ಆಗುತ್ತೆ. battery ಎಲ್ಲ ಹಾಕ್ತಾಯಿದ್ರೆ ಎರಡು ಪ್ಯಾನಲ್ ಹಾಕಿದ್ದಾಯ್ತು. ಸೊ ಮ್ಯಾಕ್ಸಿಮಮ್ ನಮ್ಗಿಲ್ಲಿ ಬರೋದೇನು ಅಂತಂದರೆ ಈ ಕ್ಲ್ಯಾಂಪ್ ತೆಗೆಯೋದಕ್ಕೆ ಮೂರು ಸ್ಕ್ರೂ ತೆಗಿಬೇಕು. ತೆಗ್ದಿದ್ದಾದ್ಮೇಲೆ ಈ ಬೆಲ್ಟಿಗೆ ಇನ್ನೊಂದು ಇಲ್ಲಿ ಕ್ಲ್ಯಾಂಪ್ ಇರುತ್ತೆ. ಸೊ ಇಲ್ಲೇ ನಾಲ್ಕಾಯಿತು. ಆಮೇಲೆ ಪ್ಲಸ್ಸು ಮೈನಸ್ ಅಂತಂದರೆ ಎರಡು. ಸೊ ಫೋರ್ ಟು ಸಿಕ್ಸ್ ಆಯಿತು. ಸಿಕ್ಸ್ ಆದಮೇಲೆ ಇಲ್ಲೊಂದು ಸ್ಕ್ರೂ ಬರುತ್ತಲ್ಲ ಈ ಪ್ಯಾನಲ್ ತೆಗೆಯೋದಕ್ಕೆ, ಸೆವೆನ್ ಸ್ಕ್ರೂಸ್ ಆಗುತ್ತೆ ಟೋಟಲ್ ಬಿಚ್ಚೋದಕ್ಕೆ ಬ್ಯಾಟ್ರಿನ. ನಾವೆಲ್ಲ ಆಯಿತು ಅಂತ ಅಂದ್ಬಿಟ್ಟು ಎಲ್ಲ ಬ್ಯಾಟ್ರಿ ಎಲ್ಲ ಹಾಕಿದ್ರೆ ಗಾಡಿ ಎಲ್ಲ ಸ್ಟಾರ್ಟ್ ಆಯಿತು. ನಾವು ಹತ್ತತ್ರ ಅರ್ಧ ಅವರಿಂದ ಸುಮ್ಮನೆ ಕುಂತ್ಕೊಂಡು ನೋಡ್ತಿದ್ರೆ ಎರಡು ಸ್ಕ್ರೂ ಕೈಯಲ್ಲೇ ಐತಿ ಇನ್ನು. ಏನಕ್ಕೆ ಇನ್ನೂ ಎರಡು ಸ್ಕ್ರೂ ಪೆಂಡಿಂಗ್ ಇದೆಯಲ್ಲ ಅಂತ ನೋಡಿದ್ರೆ ಫುಲ್ ಎಲ್ಲ ಮತ್ತೆ ತೆಗೆದ್ರಿ, ಮತ್ತೆ ಎಲ್ಲ ಲೆಕ್ಕ ಹಾಕಿದ್ರಿ, ಯೂಟ್ಯೂಬ್ ವೀಡಿಯೋನು ರೆಫರೆನ್ಸಾಗಿ ತೊಗೊಂಡು ಅದರಲ್ಲೂ ಸ್ಕ್ರೂಗಳನ್ನೆಲ್ಲ ಲೆಕ್ಕ ಹಾಕಿದ್ರೆ ನೋಡಿದ್ರೆ ಎಕ್ಸ್ಟ್ರಾ ಸ್ಕ್ರೂಗಳು ಬಂದು ಹಳೆ ಬ್ಯಾಟ್ರಿದು ಪಾಸಿಟಿವ್ ನೆಗೆಟಿವ್ ಸ್ಕ್ರೂನ ಇಟ್ಕೊಂಡು ನಾವು ಫುಲ್ ಗಾಡಿಯಲ್ಲಿ ಇನ್ನೂ ಎರಡು ಸ್ಕ್ರೂ ಎಲ್ಲೋ ಮಿಸ್ ಆಗ್ತಿದೆ ಅಂತ ಅಂದ್ಬಿಟ್ಟು ಅದನ್ನು ಹುಡುಕ್ಲಾಡ್ಕೊಂಡಿದ್ರಿ. ಸೊ ಅಲ್ಲೇ ಹತ್ತತ್ರ ಮೂವತ್ತು ನಿಮಿಷ ಹೋಯ್ತು. ಸೊ ಲಾಸ್ಟಿಗೆ ಎಲ್ಲಂಗ ಒಂದು ಕಂಡು ಹಿಡಿದ್ಬಿಟ್ಟು ಹೇಳ್ದ ಅದು ಹಳೆ ಬ್ಯಾಟ್ರಿದು ಪ್ಲಸ್ಸು ಮತ್ತು ನೆಗೆಟಿವ್ ಸ್ಕ್ರೂ ಅಂತ ಬ್ಯಾಟ್ರಿದು. ಸೊ ಈಗ ಮತ್ತೆ ಪ್ಯಾನಲ್ ಹಾಕ್ತಾಯಿದ್ದೀರಿ. ಸೊ ನಾನು ಆಗಲೇ ಹೇಳ್ದಂಗೆ ನಾವು ಹೋಟ್ಲಿಗೆ ಹೋಗ್ಬೇಕು ಅಂತ ಇದ್ದಿದ್ದು, ಮನೇಲಿ ಇದ್ದೊಂಚೂರು ಬೇಜಾರಾಗಿತ್ತು ಅಂತ ಹೋಟ್ಲಿಗೆ ಹೋಗೋಣ ಅಂದರೆ ನಮ್ಮ ಗಾಡಿ ಹಿಂಗೆಲ್ಲ ಹಿಂಸೆ ಕೊಟ್ಟಿದೆ. ಸೊ ನೋಡೋಣ, ಅಕಸ್ಮಾತ್ ಏನಾದರೂ ಆದರೆ ಇಲ್ಲೇ ಆದರೂ ರೆಸ್ಟೋರೆಂಟ್ಗೆ ಹೋಗ್ಬಿಟ್ಟು ಊಟ ಏನಾದರೂ ಮಾಡ್ಕೊಂಬರ್ತಾರೆ ಲಂಚು. ಸೊ ಲಂಚ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದು ಪ್ಲ್ಯಾನ್ಸ್ ಕ್ಯಾನ್ಸಲ್ ಆಯಿತು. ಅದಕ್ಕೆ ಮೋಟೋ ವ್ಲಾಗು ಮಾಡೋದಕ್ಕಾಗೋದಿಲ್ಲ. ಸೊ ಮಳೆ ಬರ್ತಿರೋ ಕಾರಣದಿಂದ ಕ್ಯಾಮ್ರಾ ಎಲ್ಲ ವೆಟ್ಟಾಗೋಗುತ್ತೆ ಮತ್ತು ಮೈಕ್ ಏನಿರುತ್ತಲ್ಲ ಅದು ಹೆಲ್ಮೆಟಲ್ಲಿರೋದು ನೆಂದೋಗುತ್ತೆ ಅಂತ ಅಂದ್ಬಿಟ್ಟು ಕಾರಲ್ಲಿ ಹೋಗ್ತಾ ಇದ್ದೀರಿ. ಸೊ ಟ್ರಾಫಿಕ್ ಜಾಸ್ತಿ ಇದೆ, ಸ್ಕೂಲ್ ಬಸ್ಸುಗಳಂತೂ ತುಂಬ ಹೋಗಿದೆ. ಇಲ್ಲೇ ಮನೆ ಹತ್ರ ಒಂದು ಬಾರ್ಬಿಕ್ಯೂ ಥರ ಮಾಡ್ತಾರೆ, ಒಂದು ನಾಲ್ಕೈದು ಸ್ಟಾಲ್ಸ್ ಇದೆ. ಸೊ ಅಲ್ಲಿ ಹೋಗ್ತಾ ಇದ್ದೀರಿ. ಸೊ ನೀವೇ ನೋಡ್ಬೋದು ಟ್ರಾಫಿಕ್ ಹೆಂಗಿದೆ ಅಂತ. ಸ್ವಲ್ಪ ಸ್ವಲ್ಪ ಹೊತ್ಗೂ ಸ್ಟಾಪ್ ಆಗ್ತಾ ಇದೆ. ಸೊ ಅಲ್ಲಿ ಹೋದ್ಮೇಲೆ ಸಿಗೋಣ.
ಸಿಗೋಣ, ಓಕೆನಾ? ಬಾಯ್ ಬಾಯ್.
ಅದನ್ನ ಹಾಕ್ತೀನಲ್ಲ ನಾನು.
ಬರುತ್ತಲ್ಲ.
ಸ್ಟಾಲ್ ಬಂದು ಸಿಕ್ಸ್ ಓ ಕ್ಲಾಕ್ ಇಲ್ಲ ಸೆವೆನ್ ಓ ಕ್ಲಾಕ್ ಈವ್ನಿಂಗ್ ಹಂಗೆ ಎಲ್ಲ ಸೆಟಪ್ ಮಾಡೋದು. ಸೊ ನಾವು ಟೈಮ್ ನೋಡ್ಕೊಂಡಿದ್ರೆ ಬೇಗನೆ ಬಂದಿರಿ, ನೋಡಿದ್ರೆ ಯಾವ ಸ್ಟಾಲು ಇಲ್ಲ. ಸೊ ಐಶ್ವರ್ಯ ಹೋಟ್ಲ್ ಹೋಗ್ಬೇಕು ಅಂತ ಪ್ಲ್ಯಾನ್ ಇದೆ. ಸೊ ಇಲ್ಲೇ ಮುಂದೆ ಇರೋದು, ಅಲ್ಲಿ ಹೋಗಿದ್ದಾದ್ಮೇಲೆ ಸಿಗೋಣ.
ಓಕೆ.
ನಾವು ಬಟರ್ ಕುಲ್ಚಾ ಮತ್ತು ಚಿಕನ್ ಮಸಾಲ ಆರ್ಡರ್ ಮಾಡಿದರೆ ಚಿಕನ್ ಫ್ರೈಡ್ ರೈಸ್ ಇನ್ನೂ ಬರಬೇಕು. ಸೊ ಒಂದಿದಾದ್ಮೇಲೆ ಸಿಗೋಣ. ಈಗ ಮನೆಗೆ ಬಂದ್ರಿ. ಫ್ರೈಡ್ ರೈಸ್ದೆಲ್ಲ ಒಂದು ಕ್ಲಿಪ್ ಆ್ಯಡ್ ಮಾಡಿದೆ, ಅದು ರೆಕಾರ್ಡ್ ಆಗಿರಲಿಲ್ಲ. ಫುಡ್ ಬಗ್ಗೆ ಒಂದು ಸ್ಮಾಲ್ ರಿವ್ಯೂ ಕೊಡಬೇಕಂತಂದರೆ ಎಲ್ಲ ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ನೀವೇನಾದರೂ ಹೋಗಂಗಿದ್ರೆ ನಾನು ಅಡ್ರೆಸ್ನ ಲಿಂಕ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಗಾಡಿ ಬಗ್ಗೆ ಒಂದು ವೀಡಿಯೋ ಮಾಡಬೇಕು ಅಂತ ಇದ್ದಿದ್ದು, ನೋಡಿದ್ರೆ ನಮ್ಮ ಗಾಡಿ ಎಲ್ಲ ಪ್ರಾಬ್ಲಮ್ ಬಂದಿರೋದ್ರಿಂದ ಒಂದು ಮೋಟೋ ವ್ಲಾಗ್ ಮಾಡಬೇಕು ಅಂತ ಕ್ಯಾಮ್ರಾ ಎತ್ತಿದ್ದು, ಆದರೆ ಗಾಡಿ ಬ್ಯಾಟ್ರಿ ಹೋಗಿರೋದ್ರಿಂದ ನಾರ್ಮಲ್ ವ್ಲಾಗೇ ಆಗೋಯ್ತು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮ್ಗೆ ಈ ಥರ ವೀಡಿಯೋ ಏನಾದರೂ ಇಷ್ಟ ಆದರೆ ಹೇಳಿ. ಸೊ ಆ್ಯಕ್ಸಸರೀಸ್ ಎಲ್ಲ ತೊಗೊಂಡು ಟ್ರೈಪಾಡಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಿಂಗೆಲ್ಲ ಆದಮೇಲೆ ನಾರ್ಮಲ್ ವ್ಲಾಗೇ ಸ್ಟಾರ್ಟ್ ಆಗೋಯ್ತು ಅದು. ಈ ಗಾಡಿ ಎಲ್ಲ ಫುಲ್ ರೆಡಿ ಆಗಿದೆ. ಸೊ ಇನ್ನೇನು ಇಶ್ಯೂಸ್ ಬರೋದಿಲ್ಲ ಅಂತ ಅನ್ಕೊತೀನಿ. ಸೊ ಅದೇ next video with and without D B killer sound ಹೆಂಗೆ ಬರುತ್ತೆ ಅಂತ ಒಂದು ವೀಡಿಯೋ ಮಾಡ್ತೀನಿ. ನಮ್ಮ ಚಾನಲ್ ಅಚೀವ್ಮೆಂಟ್ಸನ್ನು ಅಷ್ಟೇ, already hundred and thirty subscribers ದಾಟಿದ್ದಾರೆ ಮತ್ತು ಎರಡು ವೀಡಿಯೋಲಿ ತೌಸಂಡ್ ಪ್ಲಸ್ ವ್ಯೂಸ್ ಬಂದಿದೆ. ಆಲ್ ಓವರ್ ಒಂದು ಫೈವ್ ತೌಸಂಡ್ ವ್ಯೂಸ್ ಬಂದಿದೆ ಟೋಟಲ್ ಆಗಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. See also.